ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮ್ಮ ಯೂನಿಕ್ ಟೆಕ್ ಫಾರ್ ಯೂಟ್ಯೂಬ್ ಚಾನಲ್ ಗೆ ಸ್ವಾಗತ ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ ಇವತ್ತೊಂದು ಮತ್ತೊಂದು ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಇವತ್ತಿನ ಒಂದು ಟುಟೋರಿಯಲ್ಲಿ ನಾವು ಒಂದು ಔಟ್ ಬುಕ್ ಓಯೋ ರೂಮ್ಸ್ ಅಂತದ್ರ ಬಗ್ಗೆ ಒಂದು ಟ್ಯುಟೋರಿಯಲ್ ಮಾಡ್ತಾ ಇದ್ದೀನಿ ಅಂದರೆ ಓಯೋ ರೂಮ್ಗಳನ್ನು ಯಾವ ರೀತಿಯಾಗಿ ಬುಕ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಇವತ್ತಿನ ಒಂದು ಟ್ಯೂಟೋರಿಯಲ್ನ ಮಾಡ್ತಾ ಇದ್ದೀನಿ ಈ ನಾವು ಎಲ್ಲಾದರೂ ಔಟ್ ಆಫ್ ಸ್ಟೇಷನ್ ಹೋದಾಗ ಟೂರ್ ಹೋದಾಗ ಅಥವಾ ಎಮರ್ಜೆನ್ಸಿ ಕೆಲಸದ ಮೇಲೆ ಬೇರೆ ಬೇರೆ ಬ್ಯಾಂಗ್ಳೂರು ಮೈಸೂರುಗಳಲ್ಲಿ ಹೋದಾಗ ನಮಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇರಲಿಲ್ಲ ಆ ಸಂದರ್ಭದಲ್ಲಿ ನಾವು ಓಯೋ ರೂಮ್ಗಳನ್ನು ಬುಕ್ ಮಾಡ್ಬೋದು ಲೈಕ್ ಕ ನಾವು ಫ್ಯಾಮಿಲಿ ರೂಮ್ಗಳನ್ನು ಬುಕ್ ಮಾಡ್ಬೋದು ಕಪಲ್ ರೂಮ್ಗಳನ್ನು ಬುಕ್ ಮಾಡ್ಬೋದು ಅಥವಾ ನಮಗೆ ವೈಯಕ್ತಿಕವಾಗಿ ನಾವು ಪರ್ಸ್ನಲ್ ರೂಮ್ಗಳನ್ನು ಸಹ ಬುಕ್ ಮಾಡ್ಬೋದು ಸ್ನೇಹಿತರೆ ನಮಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಬುಕ್ ಮಾಡ್ಬೋದು ಇದು ಎಮರ್ಜೆನ್ಸಿ ಸಮಯದಲ್ಲಿ ಭಾಳ ಯೂಸ್ ಆಗುತ್ತೆ ಫಾರ್ ಎಕ್ಸಾಂಪಲ್ ನಾವೆಲ್ಲಾದರೂ ಮೈಸೂರು ಮೇಲೆ ಯಾವುದೋ ಒಂದು ಕೆಲಸಕ್ಕೆ ಹೋದಾಗ ನಮಗೆ ಅಲ್ಲಿ ಯಾರೂ ನಮ್ಮ ರಿಲೇಟಿವ್ಸ್ ಇರಲ್ಲ ಆ ಸಂದರ್ಭದಲ್ಲಿ ಈ ಒಂದು ಓಯೋ ಲೈಟ್ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಮೂಲಕ ನಾವು ರೂಮ್ನ ಬುಕ್ ಮಾಡಿ ಮುಂಚಿತವಾಗಿ ಅಡ್ವಾನ್ಸ್ ಆಗೇ ನಮಗೆ ಬೇಕಾದಾಗ ಬುಕ್ ಮಾಡಿಬಿಟ್ಟು ನಮಗೆ ಆ ರೂಮ್ನ ನಾವು ಯೂಸ್ ಮಾಡ್ಕೋಬೋದು ಹಾಗಿದ್ರೆ ಬನ್ನಿ ಸ್ನೇಹಿತರೆ ಯಾಕೆ ಮಾಡೋದು ಇವತ್ತಿನ ಒಂದು ಟ್ಯೂಟೋರಿಯಲ್ನ ಸ್ಟಾರ್ಟ್ ಮಾಡೋಣ ಇವಾಗ ಓಯೋ ಲೈಟ್ ಅಂತಕ್ಕಂಥ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ ಓಯೋ ಲೈಟ್ ಅಪ್ಲಿಕೇಶನ್ ಓಪನ್ ಇದೆ ನೋಡಿ ಓಕೆ ಇಲ್ಲಿ ಡೆಸ್ಟಿನೇಷನ್ ಅಂತ ಸಿಗುತ್ತೆ ಅದಕ್ಕಿಂತ ಮುಂಚೆ ಸ್ವೈಪ್ ಮಾಡ್ಕೊಳ್ತಾ ಬಂದ್ರೆ ಸಾರಿ ನಮ್ಮ ಓಮ್ ಬಟನ್ ಮೇಲೆ ನೋಡಿ ಓವರ್ ಯು ಬಂದ್ರೆ ನಿಮಗೆ ಅಕೌಂಟ್ ಅಂತ ಸಿಗುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ ಸ್ವೈಪ್ ಮಾಡ್ಕೊಳ್ತಾ ಬಂದ್ರೆ ಲಾಗಿನ್ ಆರ್ ಕ್ರಿಯೇಟ್ ಅಕೌಂಟ್ ಅಂತ ಸಿಗುತ್ತೆ ಲಾಗಿನ್ ನೋಡ್ಕೊಳ್ಳಿ ನೋಡಿ ಲಾಗಿನ್ ಆರ್ ಕ್ರಿಯೇಟ್ ಅಕೌಂಟ್ ಅಂತ ಸಿಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಅಕೌಂಟ್ ಬಂದು ಅಲ್ಲಿ ಕ್ರಿಯೇಟ್ ಲಾಗಿನ್ ಅಕೌಂಟ್ ಅಂತ ಸಿಗುತ್ತೆ ನೋಡಿ ಇದ್ರ ಮೇಲೆ ಕ್ಲಿಕ್ ಮಾಡೋಣ ಅಲ್ಲಿ ನಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡೋಕ್ಕೆ ಕೇಳಿತ್ತು ಸ್ನೇಹಿತರೆ ನಾವು ನಮ್ಮ ಮೊಬೈಲ್ ನಂಬರ್ ಹಾಕೋಣ ಓಕೆ ಈಗ ನಾವು ಕಂಟಿನ್ಯೂ ಕೊಡೋಣ ಸ್ನೇಹಿತರೆ ಫ್ರೀ Required plus ninety one plus ninety one. Full stop. Continue. -yo. save up to Required save OTP OTP for automatically. General OTP. Alternative available the keyboard. Okay. 8 -www. 8 uh, hello, corona. Deny. Button. allow. Button. Okay. Chrome. Detected. Text. -yo. X. Enter verification code. A four digit code was sent to your mobile. Oh, -yo. up to seventy percent of hotel booking free cancellation and pay. ಇದು ಈಗ ಲಾಗಿತ್ತು ಡೆಸ್ಟಿನೇಷನ್ ಅಂತ ಸಿಗುತ್ತೆ ಸ್ನೇಹಿತರೆ ಅದು ನಾವು ಕ್ಲಿಕ್ ಮಾಡೋಣ ಮೈಸೂರು ಪ್ಯಾಲೇಸ್ ಇದೆ ನಾನು ಚೇಂಜ್ ಮಾಡೋಣ ಮೈಸೂರಲ್ಲೇ ಬೇರೆ ನೋಡೋಣ ಮೈಸೂರಲ್ಲೇ ನಾನು ಈ ಸಿಟಿ ಬಸ್ ಸ್ಟ್ಯಾಂಡ್ ಸೈಡ್ ಬೇಕು ರೂಮು ಓಕೆ ಮೈಸೂರು ಅಂತ ಟೈಪ್ ಮಾಡಿದೀನಿ ನೋಡಿ ಇಲ್ಲಿ ಟೈಪ್ ಆಗಿದೆ ಸ್ವೈಪ್ ಇದು ಸ್ವೈಪ್ ಮಾಡ್ಕೊತಾ ಬಂದ್ರೆ ಮೈಸೂರು ಕರ್ನಾಟಕ ಇಂಡಿಯಾ ಅಂತ ಸಿಗುತ್ತೆ ಸ್ವೈಪ್ ಮಾಡ್ಕೊಂತ ಬರೋಣ ಟ್ವೆಂಟಿ ಟೂ ಪ್ರಾಪರ್ಟೀಸ್ ಅಂತ ಸಿಗುತ್ತೆ ಅಲ್ಲಿ ಹಾ ಮೈಸೂರು ಪ್ಯಾಲೇಸ್ ಅಲ್ಲಿ ಸಿಗುತ್ತೆ ನೋಡಿ ಮೈಸೂರು ಕರ್ನಾಟಕ ಅಂತ ಇದೆ ಟ್ವೆಂಟಿ ತ್ರೀ ಪ್ರಾಪರ್ಟೀಸ್ ಇದೆ ಅಲ್ಲಿ ಹಾ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಇದೆ ನೋಡಿ

ಓಕೆ ನಿಮಿಷ ಡೆಸ್ಟಿನೇಷನ್ ನೋಡಿ ಹಾ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಇದೆ ಸ್ವೈಪ್ ಮಾಡ್ಕೊಳ್ತಾ ಬರೋಣ ಹಾ ಡಿಸೆಂಬರ್ ಟ್ವೆಂಟಿ ಸಿಕ್ಸ್ ಅಂತ ಇದೆ ಸ್ನೇಹಿತರೆ ಹಾ ಚಕ್ ಚೆಕ್ಔಟ್ ನಾವು ಚೆಕ್ ಇನ್ ಚೆಕ್ ಇನ್ ಆಗೋದು ರೋಮ್ ನಾವು ಟ್ವೆಂಟಿ ಸಿಕ್ಸ್ ಅಂತ ಇದೆ ನಾವು ಡೇಟ್ ಬೇಕಾದ್ರೆ ಚೇಂಜ್ ಮಾಡ್ಕೋಬಹುದು ಅದರಿಂದ ನೋಡಿ ಚೆಕ್ ಚೆಕ್ಔಟ್ ಡಿಸೆಂಬರ್ ಟ್ವೆಂಟಿ ಸೆವೆಂತ್ ಆಗ್ಬೇಕು ನಾವು ಆಕ್ಚುಲಿ ರೂಮ್ಸ್ ಅಂಡ್ ಗೆಸ್ಟ್ ಒನ್ ರೂಮ್ ಇದೆ ನಮಗ್ ಬೇಕಾಗಿರೋ ಒನ್ ರೂಮ್ ನೀವು ಚೇಂಜ್ ಮಾಡ್ಕೋಬಹುದು ಸರ್ಚ್ ಕೊಡಬಹುದು ನೀವು ಸರ್ಚ್ ಕೊಟ್ಟರೆ ಸರ್ಚ್ ಆಗುತ್ತೆ ಈಗ ನಾವು ಡೇಟ್ ಚೇಂಜ್ ಮಾಡೋಣ ಚೆಕ್ ಇನ್ ಇದು ಡೇಟ್ ಚೇಂಜ್ ಮಾಡೋಣ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ಕ್ಲಿಕ್ ಮಾಡೋಣ ಓಕೆ ಸ್ಕ್ರೀನ್ ಮಧ್ಯದಲ್ಲಿ ಟಚ್ ಮಾಡೋಣ ಇಲ್ಲಿ ನಮಗೆ ಡೇಟ್ಗಳು ಸಿಕ್ತವಾಗುತ್ತೆ ಸೈಜ್ ಮಾಡ್ಕೊಂತಾ ಹೋಗೋಣ ನೋಡಿ 1 1 1 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 1 31 30 28 29, 30, 31 1 2 10 11 10 సెలెక్ట్ మార్తని ఓకే కేళగడ నನಗೆ డన్ ಅಂತ ಸಿగుత స్నేహిత నడిలి డన్ కొడొనా డన్ ఫైట్ బెస్ట్ ప్రైసెస్ పోయిపోయి డెస్టినేషన్ మై సర్వీస్ చెక్ ఇన్ ఫ్రీ జనవరి 10 ఆ చెక్ ఇన్ నడి నా డెలివరీ 10th ఇద సెలెక్ట్ ಮಾಡಿದని

ಗెస్ ರೂಮ್ 1 ಅಂತ ಇದೆ ಆ ರೂಮ್ ಅಂತ ಸಿಗುತ್ತೆ ನೋಡಿ ರೂಮ್ ಟೂ ಆಗಿದೆ ನೋಡಿ ಗెస్ 1 ರೂಮ್ ಟೂ ಆಗಿದೆ ನಿಮಗೆ ರೂಮ್ ಕಪಲ್ ಹೋಗ್ಬೋದು ಅದು ವ್ಯವಸ್ಥೆ ಇದೆ ಮುಂದೆ ನೋಡೋಣ ಟೂ ಗೆಸ್ಟ್ ಟೂ ರೂಮ್ಸ್ ಅಂದ್ರೆ ಎರಡು ರೂಮ್ ಬುಕ್ ಮಾಡಿದ್ದು ಮಾಡಬೇಕು ಅಂದ್ರೆ ಈ ರೀತಿ ಮಾಡಬಹುದು ಸದ್ಯಕ್ಕೆ ನಾನು ಒನ್ ರೂಮ್ ಮಾಡ್ತೀನಿ ಓ ಕೆಸ್ ಯು ಹಾಂ ರೂಮ್ ಒನ್ ಇರಲಿ ನೆಕ್ಸ್ಟು ಕೆಸ ಒನ್ ರೂಮ್ ಒನ್ ಗೆಸ್ಟ್ ಅಂತ ಇದೆಯಲ್ಲ ಇದರ ಮೇಲೆ ಡನ್ ಮಾಡೋಣ ಡನ್ ಕೊಡ್ತೀನಿ ಓಕೆ ಸ್ಟೋರ್ ಮಾಡಿ ಕಳ್ಕೊಳ್ಳೋಣ My source check, -in for minus one end. check out minus one and check out and guests one search. It's your next destination. Search. Rooms and guests one room, one guest. Search me. One Page, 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 page. Detected. Text. My source city. My source city Friday, January 10th, 12 PM. One end. Saturday, right. 10. one room. One guest. Get up ah, to Ah, filters. ಟ್ರೈ ಆರ್ ಕ್ವಿಕ್ ಫಿಲ್ಟರ್ಸ್ ಅಂತ ಇದೆ ಲಕ್ಸುರಿ ಓಯೋ ಫ್ಯಾಮಿಲಿ ಓಯೋಸ್ ಅಂತ ಇದೆ ಬೇರೆ ಬೇರೆ ಕಪಲ್ಸ್ ಇದೆ ಇಂಟರ್ನ್ಯಾಷನಲ್ ಗೆಸ್ಟ್ ಇದೆ ಬಿಸ್ನೆಸ್ ಟ್ರಾವೆಲರ್ಸ್ ಇದೆ ಬೇರೆ ಬೇರೆ ಇದೆ ನನ್ನ ಫ್ಯಾಮಿಲಿ ನೋಡೋಣ

Business travelers sir, like figure ten, mega. Location of the college, point four kilometers. Hotel Kingston Residence, two point eight kilometers near Royal World. Not a couple. My sort one thousand three hundred fifty six, seven thousand eight hundred sixty one, eighty two percent off plus zero taxes and fees, four point five. Free. Hotel Kingston Residence, five point seven kilometers. Ballyring Road. My Super hotel Windsor, seven point four kilometers near She Street University College. Pebbling Road. My sort nineteen people book this hotel today, one thousand ninety two, six thousand seven hundred ninety four, eighty three percent off plus zero taxes and fees, four point three. Login now to get up to fifteen percent lower prices. Where where like that? Login. Sort. Mega. Super hotel. Hotel no, will Fantasy 5.7 kilometers, Body Ring Road, One K Hotel Residency 2.8 kilometers, 4.4 travelers one? Hotel Fantasy 5.7 Super Hotel the Comfort. Hotel Eagle Fantasy 5.7 kilometers, Body Road, One ah. K this in last six months. One thousand ninety two, four thousand four hundred forty one, seventy five percent off plus zero taxes and fees, Three point six, three hundred twenty seven. Showing price per double, double, Link. Eagle Fantasy and the adu the mil click marana. Super Hotel 5.7. ಸ್ವೈಪ್ ಮಾಡ್ಕೊಳ್ತಾ ಹೋಗೋಣ ಸ್ವೈಪ್ ಮಾಡ್ತಾ ಹೋಗೋಣ ಇಲ್ಲೆಲ್ಲ ಸಿಗುತ್ತೆ ನಾವ್ ಸ್ವೈಪ್ ಮಾಡ್ಕೊಳ್ತಾ ಹೋದ್ರೆ ಲಿಫ್ಟ್ ವ್ಯವಸ್ಥೆ ಎಲ್ಲ ಇದೆ ಇಲ್ಲಿ ಇವೆಲ್ಲ ಲೊಕೇಶನ್ ಎಲ್ಲ ಕಿಲ್ಸ್ಕೊಳ್ಳುತ್ತೆ

ಅಂತ ಸಿಗ್ತಾ ಇದೆ ಕ್ಲಿಕ್ ಕ್ಲಿಕ್ ಮಾಡೋಣ ಮೇಲೆ ಗೆಸ್ಟ್ ಪಾಲಿಸಿ ಎಲ್ಲ ಸಿಗುತ್ತೆ ನಮಗೆ ನೋಡಿ ಮೇಲೆ ನಮಗೆ ಒಂದೊಂದು ಮೊಬೈಲ್ ನಂಬರ್ ಎಲ್ಲ ಹಾಕಕ್ಕೆ ಕೇಳುತ್ತೆ ಸ್ನೇಹಿತರ ಸ್ಕ್ರೀನ್ ಮಧ್ಯಭಾಗದಲ್ಲಿ Box, name. Name. We will use this guest details. One thousand nine total payable. One thousand ninety two. One thousand ninety two is there total payment of no Minus one thousand six hundred fifty three. Minus one instant discount. Four thousand four. Real price for one thousand nine. Four thousand price two. One thousand additional save. Check. Tick, tick box. Minus two hundred seventy three. Check. Okay. One thousand eight hundred price two pay. Four thousand four hundred forty one. One thousand ninety two. Real price one guest. Four thousand four hundred forty one. Instant discount. Minus one thousand four hundred seventy four. Fifty three percent coupon discount. Minus one thousand six hundred two. Oil oh, money applied. Minus two hundred seventy three. Total payable.

ఫోన్ నంబర్ కంబర్ కొ నెక్స్ట్ మెయిల్ ఐడి క Email address. Sorry, sorry. 8123628584. Name. Required. Send AD. Edit box. We will use this information to share your details. Required. Name. Editing. Email address. Editing. Email address Kerana. Four deleted. Korepo. Two deleted. Eight deleted. Delete. S. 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 Simple keyboard. Two. S. Seven. Three two. S73254. Ah, email ten. ID code the next form number Markana. Required.

ಹಲೋ ಕೊಡೋಣ ಯುವರ್ ಬುಕ್ಕಿಂಗ್ ಇಸ್ ಕನ್ಫರ್ಮ್ ಅಂತ ಸಿಗುತ್ತೆ ಟೋಟಲ್ ಯು ಆರ್ ನೌ ಲಾಗ್ ಇನ್ ಪೇಮೆಂಟ್ ಲಾಗಿ ಟೋಟಲ್ ಬುಕ್ಕಿಂಗ್ ಅಮೌಂಟ್ ಒನ್ ತೌಸಂಡ್ ನೈಂಟಿ ಟೂ ನೌ ಅಂತ ಕೇಳ್ತಾ ಇದ್ದೀವಿ

ಕಾಲ್ ಓಟೆಲ್ ನೋಡಿ ಫಸೈಟ್ ಕೋಜಾವ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಟೆಲಿಫೋನ್ ನಂಬರೆಲ್ಲ ಫೋಜಾವು ಕಾಲ್ ಓಟಲ್ ಮಾಡ್ಬೋದು ದುರೇಷನ್ ಶೇರ್ ಶೇರ್ ಪಿ ಕ್ಯಾನ್ಸಲೇಶನ್ನು ಮಾಡ್ಬೋದು ಬುಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಬಹುದು ಇದು ಕೊಡ್ಬೋದು ನೀವು

ಅಲ್ಲಿ ನನ್ನ ಮೊಬೈಲ್ ನಂಬರ್ ಕೇಳ್ತಾ ಇದೆ ನೀವು ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ ಅದು ಹೇಳ್ತೀನಿ ನಿಮಗೆ ನೋಡಿ ah uh, continue corona. And Select available UK. credit at A T M. Pay with new card. Go. Go on the go. Go. number. Require editing. Pay by Pay by Google Require editing. Pay by Pay by Google Pay. Select available credit ATM. Pay new card. Wallets. All money Net banking. New all banks. State bank of India. ICC bank. Sanjay D. Middle dot one room. Middle dot. No really. January ten M dash. January hotel to pay. Pay now. One thousand ninety two. Total putting amount. Pay, <perses> pay now one the coronavirus. Pay, pay now. Button. To pay. One thousand hotel to, January ten M dash. January middle dot one room. One middle dot Sanjay. Pay by UPI. Google Pay. And UPI ID. Select available UPIs. Credit UPI. Select Google Pay. Pay by UPI. And UPI ID. Sorry. Select available UPI. One thousand ninety two. Enterable number required. Eight one two three six two eight five eight four. Edit box. Enter number. Enter required. No really. required. Google Pay required Eight one two three six two eight five eight four. Enter mobile number 1092 Add select the you credit at ATM Pay with a new wallet pay with a new card Wallet all money banking you all bank State bank ICC bank bank Codabank Booking ID hotel we will on Unjob national bank Bank. booking details Booking ID hotel we will fund bank We allow payment are done Booking hotel we will fund number 8 check in January

ID, code on back, punch up, access, price, stake, you all, Net bank, all the money, goes, wallets, credit, select, value, 1,000, enter, required, eight one two three six two eight five, enter, mobile number, required, eight one two three six two, go, pay with a new card, credit at an ATM card, Required. editing Eight one two three six two eight five eight four. Edit up Google pay. Pay by a UPI. Send JD. Pay by a U one thousand ninety two. button have a UPI. One thousand ninety two. Enter a number. Required eight one two three six two eight five eight four. Edit box, ah. enter a number. collapsed all your hotel has requested money from you. Now I get a pair on the request for the Nordic. Select the label, have a UPI. To pay one thousand not sure. notification shake. Unlabeled. All rooms verification codes seven thousand four. Unlabeled. collapsed plus nine one. Collapse. Dream catcher. Expand. Button. Collapse. Telegram. Bullet. Settings. Button. One name is Jeep. Google Pay. Google Pay. Google Launcher. Open OEO. Jeep Pay. Other than when they look at the BS3. Manager with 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 the BS3 Transaction history. See all. Back. Home. Overview. Gangnam Inn. Gangnam Inn See all. Transaction. Zero point. Bank balance. Button. Back. Back. Check bank balance. See. Check. Under. Referrals. Offers. Reward. Offers and reward. You all. Lonely and I. DTHK. Electricity. Mobile recharge. Try ID. Pay two. Let's go. Pay eight hundred. Seven. Pay hundred. Renew booking. Bills and recharge. More. Gangnam all OYO hotels. all OYO hotels. Personal messages. OYO hotels. Under ready.

ಡಿಕ್ಲೈನ್ ಆಗಿದೆ ಸ್ನೇಹಿತರೆ ಇದು ಈ ರೀತಿಯಾಗಿ ನೀವು ಎ ರೂಮ್ಗಳನ್ನು ಬುಕ್ ಮಾಡ್ಬೋದು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ನೀವು ನನಗೆ ನಮ್ಮ ಗ್ರೂಪಲ್ಲಿ ಹೇಳಿ ನಾನು ನಿಮಗೆ ಅದು ಸಾಲ್ವ್ ಮಾಡೋದು ಏನು ಎತ್ತ ಅಂತ ಎಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಈ ಒಂದು ಟ್ಯುಟೋರಿಯಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಈ ಒಂದು ಟ್ಯುಟೋರಿಯಲ್ಗೆ ಒಂದು ಕಾಮೆಂಟ್ ಮಾಡಿದ್ರೆ ನಾನು ಮರಿಬೇಡಿ ಸ್ನೇಹಿತರೆ ಓಕೆ ಸ್ನೇಹಿತರೆ ಇಲ್ಲಿಗೆ ಈ ಒಂದು ಒಂದ್ ನಿಮ ಸ್ನೇ ಈ ಒಂದು ಟುಟೋರಿಯಲ್ ಇಷ್ಟ ಆಗಿದ್ರೆ ಇದನ್ನ ಲೈಕ್ ಮಾಡಿ ಸ್ನೇಹಿತರೆ ಇಲ್ಲಿಗೆ ಒಂದು ಟ್ಯೂಟೋರಿಯಲ್ನ ಮುಗಿಸ್ತಾ ಇದ್ದೀನಿ